ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಊಟ ತೊಗೊಂಡು ತೋಟದ ಕಡೆಗೆ ಬಂದೇವು ನೋಡ್ರಿ ಫ್ರೆಂಡ್ಸ್. ಬರ್ರಿ, ತೋಟ ಹೇಗಿದೆ ಅಂತೇಳಿ ಎಲ್ಲ ನೋಡ್ಕೊಂಡು ಬರಮ್ರಿ. ನಾನು ಯಾಕೆ ವೀಡಿಯೋಸ್ ಮಾಡ್ತಾಯಿಲ್ಲ ಅಂತ ನೀವು ಕೇಳ್ಬೋದು ರೀ ಫ್ರೆಂಡ್ಸ್. ನಾನು ವೀಡಿಯೋಸ್ ಮಾಡೀನಿ ರೀ, ಆದ್ರೆ ನಾನು ಇನ್ನು ಕೆಲವೊಂದು ನಂಬರ್ ಕೂಡ ಹಾಕಿಲ್ಲ ರೀ. ಕೆಲವೊಂದು ನಂಬರ್ ಹಾಕಿನಿ, ಕೆಲವೊಂದು ನಂಬರ್ ಹಾಕಿಲ್ಲ ರೀ ಫ್ರೆಂಡ್ಸ್. ಅದಕ್ಕೆ ನಾನು ವೀಡಿಯೋ ಕೂಡ ಓಡ್ತಾ ಇಲ್ಲ ರೀ. ನೀವು ಏನಾದರೂ ಕಮೆಂಟ್ ಮಾಡಿದ್ರು ಕೂಡ ನನಗೆ ನೋಡೋಕೆ ಅದು ಬರ್ತಾನೆ ಇಲ್ಲ ಫ್ರೆಂಡ್ಸ. ಒಟ್ಟು ಕಾಣ್ತಾನೆ ಇಲ್ಲ ರೀ ನನ್ನ ಕಮೆಂಟ್. ನೀವು ಏನು ಕಮೆಂಟ್ ಮಾಡಿದ್ರು ನನಗೆ ಕಾಣ್ತಾ ಇಲ್ಲ ರೀ. ಅದಕ್ಕೆ ನಾನು ಬೇರೆದವ್ರಿಗೆ ತೋರಿಸಿ ನೋಡಿದ್ರು ನಾನು ಇನ್ನೂ ಇಮೇಲ್ ನಂಬರ್ ಹಾಕಿಲ್ಲ ಅಂತ ಅಂತ ಇದ್ದಾರೆ ರೀ. ಇಮೇಲ್ ನಂಬರ್ ಹಾಕಿಲ್ಲ ಅಂತ ರೀ, ಪಾಸ್ಪೋರ್ಟ್ ನಂಬರ್ ಕೂಡ ಹಾಕಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ನೀವು ಯಾರಾದರೂ ನನಗೆ ಕಮೆಂಟ್ ಮಾಡಿದ್ರೆ ಅದು ನನಗೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ ನಾನು ಇದು ಚಾನಲ ಒಬ್ಬರ ಕೈಲೇ ಮಾಡಿಸಿದ್ದೆ ರೀ. ನಾನು ಇದು ಯೂಟ್ಯೂಬ್ ಚಾನಲ್ ನಾನು ಫೋನಲ್ಲೇ ನೋಡಿಬಿಟ್ಟು ಯೂಟ್ಯೂಬ್ ಚಾನಲ್ ಹೇಗೆ ಮಾಡ್ತಾರಂತ ನೋಡಿ ಓಪನ್ ಮಾಡಿದ್ದೆ ರೀ. ಆದ್ರೆ ನಾನು ಬೇರೆದವ್ರ ಕೈಲಿಂದ ಇದರಲ್ಲಿ ಏನೇನು ಹಾಕ್ಬೇಕಂತೇಳಿ ಬೇರೆದವ್ರು ಮಾಡಿಕೊಟ್ಟಾರೆ ರೀ ನನ್ನ ಚಾನಲ್ ಇದು. ಅದಕ್ಕೆ ಅವ್ರು ಮಾಡಿಕೊಟ್ಮ್ಯಾಗೆ ನಾನು ಕೂಡ ಫೋನಲ್ಲಿ ನೋಡಿ ಯೂಟ್ಯೂಬ್ ಚಾನಲ್ ಮಾಡ್ಕೋತನೇ ಇಲ್ಲಿವರೆಗೂ ಬಂದೆ ರೀ. ಆದ್ರೆ ನನ್ನ ಚಾನಲ್ ಯಾಕೆ ಓಡ್ತಾ ಇಲ್ಲ, ಎಷ್ಟು ನಾನು ಎಷ್ಟು ವೀಡಿಯೋಸ್ ಮಾಡಿದ್ರು ಕಮೆಂಟ್ ನೀವೆಲ್ಲರೂ ಕಮೆಂಟ್ನು ಮಾಡ್ತಾಯಿದ್ರು, ಆದರೂ ಕಮೆಂಟ್ ನೋಡಿದ್ರೆ ನನಗೆ ಕಾಣ್ತಾನೆ ಇಲ್ಲ ಫ್ರೆಂಡ್ಸ. ಅದಕ್ಕೆ ಇನ್ನೂ ನಾನು ಇಮೇಲ್ ನಂಬರ್ ಕೂಡ ಹಾಕಿಲ್ಲ ರೀ, ಪಾಸ್ಪೋರ್ಟ್ ನಂಬರ್ ಕೂಡ ಹಾಕಿಲ್ಲ ರೀ ಫ್ರೆಂಡ್ಸ್. ಅದಕ್ಕೆ ನಾನು ತೋರಿಸಿದ್ರೆ ಅವರಿಗೂ ಕೂಡ ಇಮೇಲ್ ನಂಬರ ಬರ್ತಾಯಿಲ್ಲ ಅಂತ ಅಲ್ಲತ್ತಾರ ರೀ. ನಾನು ಆವಾಗ ಜಾಸ್ತಿ ದಿನ ಆಯ್ತು ರೀ, ಇಮೇಲ್ ನಂಬರ ಹೇಗೆ ಹಾಕಿದ್ದೀನೋ ನನಗೆ ನೆನಪಕ್ಕಿಲ್ಲ ರೀ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡ್ರಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ ರೀ.